dwarakish Kannada ಚಲನಚಿತ್ರದ ಹಾಸ್ಯ ನಟ. ಇವರು ಕೂಡ ಹುಣಸೂರಿನಲ್ಲಿ ಜನಿಸಿದ್ದರು, ಮೈಸೂರಿನಲ್ಲಿ ವಾಸ ಮಾಡ್ತಾ ಇದ್ರು. ಆದರೆ dwarakish ಅವರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಮಾಡಿದರು. ಅವರು ಆಯ್ಕೆ ಮಾಡ್ಕೊಂಡದ್ದು ಸಿನಿಮಾ ಚಿತ್ರರಂಗ. ಚಿತ್ರರಂಗದಲ್ಲಿ ಹಾಸ್ಯ ನಟನಾಗಿ ಬಹಳ ದೀರ್ಘಕಾಲ ಇದ್ದರು. ಬರೀ ಹಾಸ್ಯ ನಟನಾಗಿ ಅಷ್ಟೇ ಇರಲಿಲ್ಲ, ನಿರ್ಮಾಪಕರಾಗೂ ಇದ್ದರು, ನಿರ್ದೇಶಕರಾಗೂ ಕೂಡ ಇದ್ದರು. ಹಾಗಾಗಿ ಇವರು ಕರ್ನಾಟಕ ಜನರಿಗೆ ಒಮ್ಮೆ ಅಸೆಂಬ್ಲಿಗೂ ನಿಂತಿದ್ರು ಅಂತ ಅನಿಸುತ್ತೆ. ಅಸೆಂಬ್ಲಿಗೆ ನಿಂತಿದ್ರು ಒಮ್ಮೆ, ಹುಣಸೂರಿಂದ ಅಸೆಂಬ್ಲಿಗೆ ನಿಂತಿದ್ರು, ಒಂದು ಹೊಸ ಪಾರ್ಟಿನಲ್ಲಿ ಮಾಡ್ಕೊಂಡು ನಿಂತಿದ್ರು. ಆಮೇಲೆ ಮತ್ತೆ ರಾಜಕೀಯಕ್ಕೆ ಬರಲಿಲ್ಲ ಅವರು. ಈ ವಿದೇಶದಲ್ಲಿ ವಿದೇಶದಲ್ಲಿ ಸಿಂಗಾಪುರದಲ್ಲಿ ರಾಜಾ ಕುಳ್ಳ ಅಂತಕ್ಕಂಥ ಸಿನಿಮಾನ ವಿದೇಶದಲ್ಲೇ ಚಿತ್ರೀಕರಣ ಮಾಡದಂಥವ್ರು ಇವರು. ಕನ್ನಡ ಚಿತ್ರ ಒಂದು ವಿದೇಶದಲ್ಲಿ ಸಂಪೂರ್ಣವಾಗಿ ಚಿತ್ರೀಕರಣ ಆದದ್ದು ಸಿಂಗಾಪುರದಲ್ಲಿ. ಅದಕ್ಕೆ ಸಿಂಗಾಪುರದ ರಾಜಾ ಕುಳ್ಳ ಅಂತ. ಆ ಇವರಿಗೆ ಇವರು ಬಹಳ ಸ್ನೇಹಮಯಿ, ಆ ಕನ್ನಡ ಚಿತ್ರರಂಗ ಬೆಳೆಸಲಿಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ರು. ಸಂಪೂರ್ಣವಾಗಿ ಚಿತ್ರೀಕರಣ ಆದದ್ದು ಸಿಂಗಾಪುರದಲ್ಲಿ. ಅದಕ್ಕೆ ಸಿಂಗಾಪುರದ ರಾಜಾ ಕುಳ್ಳ ಅಂತ. ಆ ಇವರಿಗೆ ಇವರು ಬಹಳ ಸ್ನೇಹಮಯಿ, ಆ ಕನ್ನಡ ಚಿತ್ರರಂಗ ಬೆಳೆಸಲಿಕ್ಕೆ ಬಹಳ ಪ್ರಯತ್ನವನ್ನು ಮಾಡ್ತಾ ಇದ್ರು. ಆಮೇಲೆ ಕನ್ನಡವನ್ನು ಬಹಳ ಪ್ರೀತಿಸ್ತಾ ಇದ್ರು. ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡ ನಾಡು ಇದನ್ನು ಬಹಳ ಪ್ರೀತಿಸ್ತಾ ಇದ್ರು. ಅವರು ಇವತ್ತು ಅವರ ನಿಧನದಿಂದ ಕನ್ನಡ ಚಿತ್ರರಂಗ ಕ್ಷೇತ್ರಕ್ಕೆ ಅಪಾರವಾದಂಥ ನಷ್ಟ ಆಗಿದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ, ನನಗೂ ಕೂಡ ಒಳ್ಳೆ ಸ್ನೇಹಿತರಾಗಿದ್ದಂಥವ್ರು, ನನಗಿಂತ ದೊಡ್ಡವರು ಆದರೂ ಸ್ನೇಹಿತರಾಗಿದ್ದರು. ಸೊ ಅವರು ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರ ಆತ್ಮಕ್ಕೆ ಚಿರಶಾಂತಿ ದೊರಕಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೇನೆ.